ಒಂದು ದಿನ ಸಿಂಹ ಕಾಡಿನಲ್ಲಿ ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇರುತ್ತೆ. ಆಗ ಒಂದು ನರಿ ಆಟ ಆಡ್ತಾ ಏನು ಮಾಡುತ್ತೆ, ಸಿಂಹದ ಮೇಲೆ ಬಿದ್ದುಬಿಡುತ್ತೆ. ಆಗ ಸಿಂಹಕ್ಕೆ ತುಂಬ ಕೋಪ ಬರುತ್ತೆ. ಕೋಪ ಬಂದ್ಬಿಟ್ಟು ಆ ನರಿಯನ್ನು ತಿನ್ನಬೇಕು ಅಂತ ಯೋಚನೆ ಮಾಡುತ್ತೆ. ಆಗ ನರಿ ಹೇಳುತ್ತೆ, ಬೇಡ ಮಹಾರಾಜ, ನನ್ನನ್ನು ತಿನ್ನಬೇಡ ನೀನು, ಯಾವತ್ತಾದರೂ ಒಂದಿನ ನಾನು ನಿನಗೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತೀನಿ ಅಂತ ಹೇಳುತ್ತೆ. ಆದರೆ ಸಿಂಹ ನಸು ನಗುತ್ತಾ ಹೇಳುತ್ತೆ, ನೀನು ನನಗೆ ಸಹಾಯ ಮಾಡ್ತೀಯಾ? ಅಯ್ಯೋ ಹೋಗು ನರಿಯೇ ಅಂತೇಳಿ ಪಾಪ ಬದುಕೋ ಅಂತೇಳಿ ಬಿಟ್ಬಿಡುತ್ತೆ. ಆ ಬಿಟ್ಟಂದ ನಂತರ ಒಂದು ದಿನ ಬೇಟೆಗಾರ ಕಾಡಿನಲ್ಲಿ ಸಿಂಹಕ್ಕೆ ಬಲೆಯನ್ನು ಹಾಕ್ಬಿಡ್ತಾನೆ. ಆ ಸಂದರ್ಭದಲ್ಲಿ ಸಿಂಹಕ್ಕೆ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದರೆ ನರಿ ಬರುತ್ತೆ. ಆ ಸಮಯದಲ್ಲಿ ನರಿ ಬಂದ್ಬಿಟ್ಟು ಉಪಾಯದಿಂದ ಆ ಒಂದು ಬಲೆಗೆ ಸಿಕ್ಕಾಕ್ಕೊಂಡಿರುವಂತಹ ಸಿಂಹವನ್ನು ಉಪಾಯ ಮಾಡಿಬಿಟ್ಟು ಮೆಲ್ಲಕ್ಕೆ ಆ ಬಲೆಯಲ್ಲಿ ಕಟ್ಟಿರುವಂಥ ಗಂಟುಗಳನ್ನೆಲ್ಲ ಬಿಚ್ಚುತ್ತೆ. ಆ ಬಿಚ್ಚಿದ ನಂತರ ಸಿಂಹ ಆ ಬಲೆಯಿಂದ ತಪ್ಪಿಸ್ಕೊಳ್ಳುತ್ತೆ. ಆಗ ಸಿಂಹ ಹೇಳುತ್ತೆ, ಅಯ್ಯೋ ನನ್ನನ್ನು ಕ್ಷಮಿಸ್ಬಿಡು ನರಿ, ನಾನು ನಿನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೆ, ನನಗೆ ತುಂಬ ಸಹಾಯ ಮಾಡಿದೆ ನೀನು, ನೀನು ಬರದೇ ಹೋಗಿದ್ರೆ ಇವತ್ತು ನಾನು ಇರ್ತಾ ಇರಲಿಲ್ಲ ಅಂತ ಹೇಳುತ್ತೆ. ಆಗ ಸಿಂಹ ಮತ್ತು ನರಿ ಒಂದಾಗ್ತವೆ. ಈ ಕಥೆಯಿಂದ ನಾವೇನು ತಿಳ್ಕೊಳ್ಬೋದಂದರೆ, ಸಹಾಯ ಮಾಡುವ ಹೃದಯ ದೊಡ್ಡದಾದರೆ ಯಾರು ಬೇಕಾದರೂ ಸಹಾಯ ಮಾಡ್ಬೋದು.